ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ರಂಗೋಲಿ ಕೂಡ ಹಾಕೀನಿ ರೀ. ಇವತ್ತು ಶುಕ್ರವಾರ ಅಲ್ರಿ, ಒಂದು ಸ್ವಲ್ಪ ಲೇಟ್ ಆಯ್ತು ರೀ. ನೀರನ್ನು ಬಂದವ್ರಿ, ನೀರು ತುಂಬ ಕಚ್ಚಿವ್ರು, ನಳದ ನೀರು ಬೀಳಾಕತ್ತವ್ರಿ ಅಲ್ಲಿ. ನಳದ ನೀರು ಬಂದಾವ ನೋಡ್ರಿ, ಇವತ್ತು ಜಲ್ದಿನ ಬಂದವ್ರೆ. ಬಿಸಿಲು ನೋಡ್ರಿ, ಈಗ ಸೂರ್ಯನ ಕುಕ್ಕಾಕತ್ತನ್ರಿ ಕಣ್ಣು. 8ಕ್ಕೆ ಸ್ಟಾರ್ಟ್ ಆಗೈತ್ರಿ ಬಿಸಿಲ. ಹಕ್ಕಿಗಳಂತೂ ಚಿಲಿಪಿಲಿ ಚಿಲಿಪಿಲಿ ಸೌಂಡ್ ಮಾಡಾಕತ್ತವ್ರೆ. ಬರ್ರಿ, ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಪೇಪರ್ ಐತೆ ಐನಾ ಬರ್ಗೋ ಓದ್ಕೊಳಾಕ್ತೇನ್ರಿ. ಯಾವ್ದೈತಪ್ಪ ಪೇಪರಿಂದ? ಗಣಿತ. ಮತ್ತು ಇದು ಕನ್ನಡ ಓದಾಕ್ತಿಲ್ಲ? ಗಣಿತ ಇವೆಲ್ಲ ಇರ್ತಾವನ? ಇವು ಮಾರ್ಕ್ ಏನು ಹಾಕಿಲ್ಲ ಇವು. ನೋಡ್ರಿ, ಗಣಿತ ಐತೆ ಅಂತ. ಆರ್ ಎಷ್ಟು ಜಲ್ದಿ ಬಂದಿರಿ ಇಂದ? ಇವತ್ತು ನಾಷ್ಟಾಗ ಇದು ರೊಟ್ಟಿ ಅದು ಮಾಡಿಲ್ರಿ ಮುಂಜಾನೆ ರೀ, ಅನ್ನ ಮಾಡಿ ನೋಡ್ರಿ. ಎದ್ರಾಗ ಹಾಕೋತೀರಿ?
ಸಾಂಬಾರ್ ಐತ್ರಿ.
ಸಾಂಬಾರ್ ಮಾಡಿಲ್ರಿ, ಅನ್ನ ಮಾಡಿ ನೋಡ್ರಿ. ನೋಡ್ರಿ, ಸ್ವಾಮಿ ಬಂದಾನು ಊಟಕ್ಕೆ. ಅವನಿಗೆ ಪಲಾವ್ ಮಾಡಿದೀವ್ರಿ, ಅನ್ನ ಅದನ್ನ ಹಾಕುದ್ರಿ. ಈಗ ರೊಟ್ಟಿ ಪಲ್ಯ ಕೇಳ್ತಾನ್ರಿ, ಸಾಂಬಾರು ಕೇಳ್ತಾನ್ರಿ. ಚೌಳಿಕಾಯಿ ಸೋಸಿದ್ದೆ ರೀ, ಒಂದು ಸ್ವಲ್ಪ ಊರಾಗ ಹೋಗ್ಬೇಕು ಇವತ್ತು, ಹೋಗುದೈತ್ರಿ. ಅದಕ್ಕೆ ಎದ್ರಾಗ ಹಾಕೋತಾನು ಪಾಪ. ಅನ್ನ ಎದ್ರಾಗ ಹಾಕೋ, ಅದನ್ನ ಕೊಡ್ತೀನಿ ನೋಡ್ರಿ. ರೊಟ್ಟಿ ಪಲ್ಯ ಬೇಡ್ತಾನ್ರಿ, ಸಾಂಬಾರು ಬೇಡ್ತಾನು ಸ್ವಾಮಿ. ಚಿಕನ್ ಸಾಂಬಾರು ಇದ್ರೆ ಕೊಡ್ರಿ ಅತ್ತಾನ. ಚಿಕನ್ ತಿತ್ತಿಪ್ಪ ಸ್ವಾಮಿನಿ. ಈ ಕವರ್ದಾಗ ಹಾಕೋ, ಕವರ್ ಹಿಡಿ. ಒಂದು ಕವರ್ ತೊಗೊಂಬರ್ಬೇಕಿಲ್ಲ, ರೊಟ್ಟಿ ಎಲ್ಲ ಕೈಯಾಗ ಹಿಡ್ಕೊಂಡು ಹೊಂಟಿದಿ ಹಿಂಗೆ. ಸುಡ್ಲಾಗತೈತ್ರಿ ನಾ ಚಲ್ಬೇಡ್ರಿ.
ಒಂದು ಚಾ ಪುಡಿ ಐತೇನ್ರಿ?
ಚಾ ಪುಡಿ ಖಾಲಿ ಆಗಕ್ಕೆ ಬಂದೈತಪ್ಪ.
ಸಕ್ಕರೆ.
ನಾಳೆ ಕೊಡ್ತೀನಿ, ನಾಳೆಗೆ ಏನು ಇಲ್ಲಿ ನಂತ ಕವರ ನಾಳೆ ಬಾ ಕಟ್ಟಿರ್ತೇನ. ಅರ್ಜೆಂಟ್ ಐತೆ, ನಾನು ಒಂದು ಸ್ವಲ್ಪ ಹೊರಗೆ ಹೊಂಟೇನು. ತಳಗೆ ಚೆಲ್ ಬಿಡ್ತು ನೋಡಲ್ಲ. ಪೂಜೆ ಮಾಡ್ಬೇಕಂದೆ ರೀ, ಹಾಂ ಬಂದ್ಬಿಟ್ಟ. ಪೂಜೆ ಮಾಡ್ತೀನಿ ರೀ, ಪೂಜೆ ಮಾಡಿ ಸಿಗ್ತೀನಿ ನೋಡಿ. ಓಕೆ, ಸಾಲಿಗೆ ಬಾಯ್ ಮಾಡು. ಚೆನ್ನಾಗಿ ಬರೀಪ ಪೇಪರ. ನೋಡ್ರಿ, ಟಿಫಿನ್ ಕ್ಯಾರಿಯರ್ ಎಷ್ಟು ಚಂದ ಇಟ್ಕೋತಾನ್ರಿ. ಅಷ್ಟು ದೊಡ್ಡ ಅದಾನ, ಎರಡೇ ಕಾಣಿದ್ ಹಿಡ್ಕೊಂಡು ಹೋಗ್ತಾನ್ರಿ. ನಾನು ಹೋಗ್ಬೇಕಂತ ತಯಾರಾಗೀನಿ ರೀ. ಹೋಕ್ಕಿಪ್ಪ. ಚೆನ್ನಾಗಿ ಬರೀ ಪೇಪರ್, ಗಣಿತ ಐತಿ ಇವತ್ತ.
ಅವನು ಹೋದ್ರಿ, ನಾನು ಹೊಕ್ಕಿ ನೋಡ್ರಿ. ನೋಡ್ರಿ, ಪೂಜೆ ಕೂಡ ಆಯಿತು. ನಮ್ಮ ಅರು ನಾನು ಹೋದ್ರಿ ಸಾಲಿಗೆ, ನಾನು ಹೋಗ್ಬೇಕಂತ ತಯಾರಾಗಿ ನೋಡ್ರಿ. ನಾನು ಎಲ್ಲಿ ಹೊಂಟೀನಂತ ಗೆಸ್ಟ್ ಮಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಇವತ್ತೊಂದು ನಿಮ್ಮ ಜೊತೆ ಗುಡ್ ನ್ಯೂಸ್ ಹಂಚ್ಕೋಬೇಕತ್ತೀನಿ ರೀ. ಪೂರ್ತಿ ಎಂಡ್ ತನ ನೋಡ್ರಿ, ವಿಡಿಯೋ ಗೊತ್ತಾಕೈತ್ರಿ. ಈ ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀವಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೊಸದಾಗಿ ಯಾರೆಲ್ಲ ನೋಡಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಕಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆಗಳನ್ನ. ಕಮೆಂಟ್ ಮಾಡ್ರಂದ್ರೆ ಇಷ್ಟು ವಿಡಿಯೋ ಇಷ್ಟ ಆಗೈತೋ ಇಷ್ಟ ಆಗಿಲ್ಲ ಅನ್ನೋದು ಗೊತ್ತಾಗ್ತೈತೆ ನೋಡ್ರಿ ನನಗೆ. ಇಷ್ಟು ಸಿಂಪಲ್ ಆಗಿ ರೆಡಿ ಹಾಕ ನೋಡ್ರಿ ನಾನು. ಬರ್ರಿ ಹೋಗಿ ಬರೋಣ. ಹೋಗಿ ಬಂದು ಮತ್ತೆ ನಂದು ಡೈಲಿ ರುಟೀನ ಚಾಲೂ ಮಾಡ್ತೀನಿ ರೀ. ನೋಡಿ, ನಾವು ಹೊಂಟಿದೀವು ದೇವ್ರಿಗೆ. ಬೀಡನಾತಾರ ನೋಡ್ರಿ. ನಾವು ಎಲ್ಲಿ ಹೋಗಿದೀವಿ ಅನ್ನೋದು ನಿಮ್ಗೆ ಗೊತ್ತಾಗಬೇಕ್ರಲ್ಲ. ನನ್ನ ಫ್ರೆಂಡ್ ಬಂದಾರ, ಆಕಿ ಏನು ವಿಡಿಯೋ ಮಾಡ್ತಿ ಬಿಡುವ ಅನ್ನಕತ್ತಾಳ. ವಿಡಿಯೋದಾಗ ಬರಾಕು ಇಷ್ಟ ಆಗಲ್ಲ ಆಕಿಗೆ, ವಿಡಿಯೋ ಮಾಡೋರಿಗೂ ಸಪೋರ್ಟ್ ಮಾಡಲ್ಲ. ನೋಡಿ ಹೆಂಗೈತ್ರಿ ಕಬ್ಬ. ಇವೆಲ್ಲ ನಮ್ಮ ಅಣ್ಣತಮ್ರ ಹೊಲಗಳು ನೋಡ್ರಿ. ಇವಷ್ಟು ಇಷ್ಟಿಷ್ಟೇ ಅದಾವ್ರಿ ಪಟ್ಟಿಗಳು ಸಣ್ಣ. ನಮ್ದು ಐತ್ರಿ, ಲಾಸ್ಟ್ ಐತ್ರಿ, ಅರ್ಧ ಗುಂಟೆ ಬರ್ತೈತಿ ನೋಡ್ರಿ ಅಷ್ಟೇ ಹೊಲ, ಭಾಳ ಏನಿಲ್ರಿ. ಹೊಲಕ್ಕೆ ಹೋಗಿನ್ ತೋರಿಸ್ತೀವಿ ನೋಡ್ರಿ. ಊರಾಗ ಹೊಂಟೀವ್ರಿ ದೇವ್ರಿಗೆ, ನಡ್ಕೋತ ಹೊಂಟೀವ್ರಿ. ಇವತ್ತು ಗಾಡಿ ಇಲ್ಲ ಏನೂ ಇಲ್ಲ ನೋಡ್ರಿ, ನಡ್ಕೋತ ಹೊಂಟಿದೀವಿ ನೋಡ್ರಿ. ಇದು ನಮ್ಮ ಹೊಲ ನೋಡ್ರಿ. ಕಬ್ಬು ಹಚ್ಚಾರಿ, ಕಬ್ಬನ್ಯಾಗ ಗೊಂಜಾಳ ಹಾಕ್ಯಾರ ನೋಡ್ರಿ. ನಮ್ಮ ಆಡಿಗೆ ಇಲ್ಲಿದೆ ತಗೊಂಡ್ ಬರ್ತಾರ ನೋಡ್ರಿ ಗೊಂಜಾಳಕ್ಕೆ ಮೇವ. ಸ್ವಲ್ಪ ಐತ್ರಿ ಹೊಲ, ಏನು ಭಾಳ ಇಲ್ರಿ, ಅರ್ಧ ಎಕರೆ ಐತ್ರಿ. 6 ಮಂದಿ ನಮ್ಮ ಮಾಮಾರ್ರಿ, 6 ಮಂದಿಗೆ 3 ಎಕರೆದಾಗ ಅರ್ಧ ಅರ್ಧ ಎಕರೆ ಬಂದೈತ್ರಿ ಎಲ್ಲರಿಗೆ ಹೊಲ. ಪೂರಾ ಊರಿಗೆ ಹತ್ಬಿಟ್ಟೈತ್ರಿ. ನಮ್ದು ಲಾಸ್ಟ್ ಬರ್ತೈತ್ರಿ ಪಟ್ಟಿ ಈ ಕಡೆ. ಊರಿಗೆ ಹತ್ತೈತ್ರಿ ಎಲ್ಲ. ಪೂರಾ ಊರನ ಬತ್ ನೋಡ್ರಿ, ಕಾಣ್ತೈತಿ ಅನ್ಕೋತೀವಿ ನೋಡ್ರಿ. ಊರು ಪತ್ರಾಸುಗಳು ಕಾಣಕತ್ತು ರೀ. ಶಾರ್ಟ್ ಆಕೈತೈತೆ, ಶಾರ್ಟ್ ಕಟ್ ಆಕೈತೈತೆ, ಹಿಂಗೆ ನಡವರ್ಕಿಂದ ಹಾಸಿ ಬಂದಿದೆ ನೋಡ್ರಿ. ಊರು ಕಾಣಕತ್ತೈತಿ ಇಲ್ರಿ, ಪೂರಾ ಊರಿನ ರೋಡಿಗೆ ಹತ್ತೈತಿ. ಇದೊಂದು ಕಬ್ಬು ಇದು ಐತ್ರಿ, ಬಿದ್ರಿನ ಬೆಟ್ಟ, ಹುಣ್ಚಿನ ಗಿಡಗಳು ನೋಡ್ರಿ. ಬತ್ ನೋಡ್ರಿ ನಮ್ಮೂರ. ಸ್ವಲ್ಪ ಐತಿ ನೋಡ್ರಿ, ಇಷ್ಟೇ ಐತ್ರಿ ಹೊಲ. ಗೊಂಜಾಳ ಎಷ್ಟು ಕಾಣ್ತೈತಿ ನೋಡ್ರಿ. ಆ ಕಡೆ ಮುಂದಿನ ಕಬ್ಬ ಬೇರೆದವ್ರದ್ರಿ, ಇದು ನಮ್ದ್ರಿ. ಬರ್ರಿ ಊರಾಗ ಹೋಗೋಣ ಇನ್ ದೇವ್ರಿಗೆ. ನೋಡಿ ಬಂದಿದ್ದೇವು ನಮ್ಮ ಅಮ್ಮನ ಗುಡಿಗೆ. ಪ್ರಶಾಂತವಾಗಿತ್ತು ನೋಡ್ರಿ ಸ್ಥಳ. ಈಗ ಜಾತ್ರೆ ಏನಾರ ಇದ್ದಾಗ ಬಂದೀವಿ ಅಂದ್ರೆ ಗದ್ದಲ್ ಗದ್ದಲ್ ಇರ್ತೈತಿ. ನೋಡಿ ದರ್ಶನ ಮಾಡ್ಕೋರಿ ನೀವು ನಮ್ಮ ಅಮ್ಮಂದು. ಅದು ದ್ಯಾಮವಾಯಿ ಗುಡಿ ರೀ, ಇದು ದುರ್ಗಮ್ಮಾಯಿ ಗುಡಿ.
ನಮ್ಮ ಆಯಿ ಯಾರ ಜೊತೆ ಮಾತಾಡಕತ್ತಾ ಏನೋ ಅನ್ನಕ್ತಾಳೆ ಆಯಿ ಪುಟ್ಟಿ. ಬಾವಿ ಐತಿ ನೋಡ್ರಿ. ಇವ ಬಾವಿ ಪುಟ್ಟಿ ನೋಡು, ಎಟ್ ಕೆಟ್ಟ ಬಾಟ್ಲಿ ಒಗದಾರ ಅದ್ರ ಮಾಯಾಗ. ನೋಡ್ರಿ ಬಾವಿ ಐತಿ ಇಲ್ಲೇ, ಗುಡಿ ಮಗ್ಗಲ ಐತಿ ನೋಡ್ರಿ. ಹುಂಚಿನಕಾಯಿ ಗಿಡ ನೋಡ್ರಿ, ಎಷ್ಟು ದೊಡ್ಡದೈತ್ರಿ, ಮಸ್ತ್ ಐತ್ರಿ. ಯಾವತ್ತು ತಂಪು ಇರ್ತೈತಿ ನೋಡ್ರಿ ಇಲ್ಲಿ. ಒಂದ್ 5 ನಿಮಿಷ ಕೂತ್ರೆ ನಿದ್ದೆ ಬರಂಗ ಆಗತೈತಿ ಗಿಡ ನೋಡ್ರಿ. ಮೊನ್ನೆ ಹೋಮ ಸುಟ್ಟಿದ್ರಲ್ಲ, ಅಲ್ಲೆಲ್ಲ ಇದು ಮಾಡಿ ಸುಟ್ಟಿದ್ರೆ. ಬರ್ರಿ ಮನೆಗೆ ಹೋಗ್ತೀವ್ರಿನ.
ನೋಡಿ ಊರಾಗ ಹೋಗಿ ಬಂದ್ವಿ ರೀ. ಬಂದಿಂದ ಅಂಗಡಿಗೆ ಬಂದೆ ರೀ. ಬ್ಲೌಸ್ ಹೊಲಿಬೇಕನ್ನತ್ತೆ ನೋಡಿರಿ. ನಿನ್ನೆ ಬ್ಲೌಸ್ ಮುಗೀತ್ರಿ, ಅದು ರೆಡ್ ಕಲರ್ದು ಎಲ್ಲ ಮುಗ್ದವ್ರಿ. ಇದೊಂದು ಆದ್ರೆ ಲಾಸ್ಟ್ ರೀ ಅವ್ರದ್ದು. 5 ಬ್ಲೌಸ್ ಕಟ್ ಮಾಡಿದ್ರೊಳಗೆ ನೋಡಿರಿ. ಒಂದೊಂದು ತೊಂದ್ರೆನೇ ಬರ್ತಾವೆ ನೋಡಿರಿ ಏನಾರೇ ಮಾಡ್ಬೇಕಂದ್ರೆ ರೀ. ಕರೆಂಟ್ ಹೋದು ರೀ, ಹೋಗೋಣ ಮತ್ತು ಕುಂಡ್ರದಾಯ್ತು ನೋಡಿರಿ. ಅಲ್ಲಿ JCB ರೋಡಿಂದು ಕಂಟಿ ಸಫಾಯಿ ಮಾಡಾಕ್ತಾರೆ ರೋಡಿಗೆಲ್ಲ ಬಂದವ್ರಲೆ. ಎರಡೂ ಕಡೆ ಒಂದೊಂದು JCB ಇರೋದು ಮುಂದೆ ಹೋಗೈತ್ರಿ. ಇದು ಒಂದು ನೋಡಿರಿ, ಅಲ್ಲಿ ಕರೆಂಟ್ ಸ್ವಿಚ್ ಹಾಕ್ತಾರಲ್ಲ, ಅಲ್ಲೇ ಸಿಕ್ಕಾಪಟ್ಟೆ ಕಂಟಿ ಬೆಳ್ದದ್ದು ರೀ. ಆ ಬೋರಿನ ಹಂತ್ಯಾಕಿನ ಒಂದು ಸ್ವಲ್ಪ ಸ್ವಚ್ಛ ಮಾಡ್ರೇನ, ಅದನ್ನು ಸ್ವಚ್ಛ ಮಾಡಿರಿ ಬೋರಿನ ಹಂತ್ಯಾಕಿಂದನು. ಹೇಳ್ಲಿಕ್ರೆ ಅವ್ರು ಹಾಗೆ ಹೋಗ್ಬಿಡ್ತಾರೆ ನೋಡಿರಿ. ರೋಡಿನವ್ರು ರೋಡಿಗೆ ಅಟ್ ಬಂದಿದ್ದು ದೊಡ್ಡ ತೆಗೆದು ಹೋಗೋರಿದ್ರೆ. ಆಡನ್ನು ಮಕ್ಕೊಂಡೈತ್ರಿ, ಆಡಿಗೆ ಮೇವು ತೊಗೊಂಬಂದಾರೆ. ಸಂಜೆನೇ ಆಗಿಬಿಡ್ತು ನೋಡಿರಿ ಪೂರಾ ಸಂಜೆ ನೋಡಿರಿ. ಇದು ಗುಡಿ ಹಂತ್ಯಾಕ ಅವರು ಅನ್ನಾರು ಮೂರ್ತಿ ಮಾಡ್ಯಾರ ನೋಡ್ರಿ. ಇದು ರಾಮ ಸೀತಾರಾಮನ ಮೂರ್ತಿ ನೋಡ್ರಿ. ಇನ್ನು ಭಾಳ ಮಾಡ್ತಾರತ್ರಿ ಮೂರ್ತಿ, ಎಷ್ಟು ಚಂದ ಕಾಣಕತ್ತಾರ ನೋಡ್ರಿ. ಇನ್ನು ಪೇಂಟ್ ಮಾಡ್ತಾರೋ ಏನು ಹಾಗೆ ಇಡ್ತಾರೋ ಗೊತ್ತಿಲ್ಲ ರೀ. ಇನ್ನು ಸೀತಾ ನೋಡ್ರಿ, ಈಚೆ ಕಡೆ ಸೈಡ್ ಸೀತಾ ರೀ, ಆಚೆ ಕಡೆದು ರಾಮ್ ನೋಡ್ರಿ. ಮಸ್ತ್ ನಡ್ದೈತ್ರಿ ಗುಡಿ ರೀ. ಫಾಸ್ಟ್ ಆಗಾಕತ್ತೈತೆ ನೋಡ್ರಿ ಗುಡಿ, ಜಲ್ದಿ ಮುಗಿತೈತೆ ಏನು ಮಾಡ್ತೈತೆ ನೋಡ್ರಿ. ಇನ್ನು 3 ತಿಂಗಳ ತನಕ ಆತಾರೆ. ಇಲ್ಲಿಗೆ ಬಂದು ತಲುಪೈತೆ ನೋಡ್ರಿ ನಮ್ಮ ದೇವ್ರ ಗುಡಿ, ಹನುಮಾನ್ ದೇವ್ರ ಗುಡಿ. ಇವೆಲ್ಲ ಕಂಬ ಬರ್ತಾವತ್ರಿ, ಮ್ಯಾಗ ಕಂಬ ರೆಡಿ ಮಾಡಾಕ್ತಾರೆ. ಮೊದಲು ಸ್ವಲ್ಪ ಜನ ಬಂದಿದ್ರಿ, ಈಗ ಭಾಳ ಮಂದಿ ಇದಾರೆ ರೀ. ಫಾಸ್ಟ್ ಆಗಾಕತ್ತೈತ್ರಿ ಕಲ್ಲುನು ಬರ್ಲಾಕತ್ತವ್ರೆ, ಗುಡಿನೂ ಫಾಸ್ಟ್ ಆಗಾಕತ್ತೈತೆ ನೋಡ್ರಿ. ಎಷ್ಟು ಚಂದ ಆಗೈತೆ ನೋಡ್ರಿ ಗುಡಿ. ಗುಡಿ ಮುಂದೆ ಹಾಕಿ ನೋಡ್ರಿ ಗುಬ್ಬಿಗಳು ಅದಾವ್ರಿ ಕರಿವನು. ಮಸ್ತ್ ಆಕೈತೆ ನೋಡ್ರಿ ಗುಡಿ. ಬಾಕ್ಲೂ ಕೂತೈತ್ರಿ ಮ್ಯಾಗ, ಇದನ್ನು ಆಗೈತ್ರಿ. ನಾ ಕಳ್ಸೋದು ಮ್ಯಾಗ ಇದು ಮಾಡಾಕತ್ತಾರ ನೋಡಿ, ಸ್ಟೇಟ್ ಹೋಗ್ತೈತ್ರಿ ಅದು. ಇಲ್ಲೆಲ್ಲ ಕಂಬಗಳು ಏನದಾವ ಅವೆಲ್ಲ ಕಾಲಮ್ ಬರ್ತಾವತ್ರಿ, ಕಂಬ ರೆಡಿ ಮಾಡಾಕತ್ರಿ. ಬರೀ ಕಲ್ಲಿನ್ಯಾಗ ನೋಡ್ರಿ, ಸಿಮೆಂಟ್ ಇಲ್ಲ ಏನೂ ಇಲ್ಲ. ಈ ಕಲ್ಲು ರೀ ಬೆಂಗಳೂರು ಹಂತ್ಯಾಕ ಚಿಕ್ಕಬಳ್ಳಾಪುರದು ಕಲ್ಲತ್ ನೋಡ್ರಿ, ಅಲ್ಲಿದಿಂದ ಬಂದವ್ರಿ. ಈಗ ಒಂದು 4 ಏನು 5 ಲೋಡ್ ಬಂದವ್ರಿ. ಇನ್ನೂ ಒಂದು ಲೋಡ್ ಆದಾಗ ಗುಡಿ ಮುಗಿತೈತಿ ಅಂತ ಅನ್ನತ್ತಾರೆ. ಇನ್ನೊಂದು ಲೋಡ್ ಬರ್ಬೇಕು ನೋಡ್ರಿ ಗುಡಿಗೆ ಕಲ್ಲ. ಈಚೆ ಕಡೆ ನೋಡ್ರಿ ಬಾಗಿಲ್ದು ಇದು ನೋಡ್ರಿ, ಅದು ಸೈಡ್ದು ಕಾಲಮ್ ಮ್ಯಾಗ ಕೂತು ಅಂದ್ರೆ ಸೈಡ್ ಕಮಾನ್ ಇದ್ರಗತ್ಲೆ ಮಾಡ್ತಾರೆ ಅದನ್ನ. ನಮ್ಮಂಗೆ ಅಲ್ಲಿ ಇದು ನೋಡ್ರಿ, ಇನ್ನೂ ಕಲ್ಲು ಅದಾವ್ರೆ. ಈ ಕಡೆ ನೋಡ್ರಿ ಹನುಮಾನ್ ದೇವ್ರ ಫಸ್ಟ್ನೇದು ಹಳೆ ಗುಡಿ ರೀ ಇದು, ಸಾಣದು ಮಸ್ತ್ ಐತ್ರಿ ಅದು ಗುಡಿ. ಪವರ್ಫುಲ್ ಅದ ನೋಡ್ರಿ ಹನುಮಾನ.
ಸಣ್ಣವದಾನ ಅಂತಂದ್ರು ರೀ ಗ್ರೇಟ್ ಭಾಳ ರೀ. ಇಷ್ಟು ಸಣ್ಣದು ಗುಡಿ ನೋಡ್ರಿ ಇದು. ಅದೇ ಗುಡಿನ ಆಚೆ ಕಡೆ ದೊಡ್ಡದು ಕಟ್ಟಾಕತ್ತಾರೆ. ಇದೊಂದು ನಾಗರ ಕಟ್ಟಿ ಮಾಡ್ಯಾರ ಇಲ್ಲಿ ಮುಂದೆ. ನಾಗರ ಕಟ್ಟಿನೂ ಚಂದ ಐತ್ರಿ. ಹನುಮಾನ್ ದೇವ್ರ ಗುಡಿ ಸಣ್ಣ ಐತ್ರಿ, ಭಾಳ ಒಳಗೆ ಕಾಣಂಗಿಲ್ಲ ರೀ. ಕಲರ್ನು ಇದು ಐತ್ರಲ್ಲ, ಅದಕ್ಕೆ ತೋರ್ಸಾಕತ್ತೀನಿ ನೋಡ್ರಿ. ಹನುಮಾನ್ ದೇವ್ರಿಗೆ ನಮಸ್ಕಾರ ಮಾಡ್ರಿ ನೋಡ್ರಿ. ಆ ಗುಡಿ ಇನ್ನೂ ದೊಡ್ಡದಾಗ್ತೈತ್ರಿ, ಇದು ಚಂದ ಭಾಳ ಕಾಣ್ತೈತಿ ಗುಡಿ ಮುಗ್ಯಾನ ರೀ. ತೋರಿಸ್ತೇನೆ ರೀ ನಿಮಗೆ ಮುಗ್ಯಾನ.
ಇಡೀ ದಿನ ಹೋಯ್ತು ನೋಡ್ರಿ ಟೀಚಿಂಗ ಅರ್ಧಾನ ಆಯ್ತು ರೀ. ಬ್ಲೌಸ ಹೊಲ್ಯಾಕತ್ತಿದ್ದೆ ಸಂಜೆ. ಯಾಕೇನೋ ಮುಂಜಾನೆ ದೇವ್ರಿಗೆ ಹೋಗಿ ಬಂದ್ಯಾರಲ್ಲ, ಒಂದ್ ಸ್ವಲ್ಪ ನಡ್ಕೋತ ಹೋಗಿ ಬರೋಣ, ಸುಸ್ತಾದಂಗೆ ಆಗ್ಬಿಡ್ತ್ರಿ. ಯಾಕೋ ಒಂಥರ ಇದು ಆ ತಲೆ ನುಸುದು, ತಲೆ ಗಾಳಿಗೊಮ್ಮೆ ಎಕ್ದಮ ಬಿಸಿಲಾಗ ಗಾಳಿ ಬಡ್ಯಾನ ರೀ, ತಲೆ ಹೊಡ್ಯಾಕತ್ ಬಿಟ್ಟಿತ್ರಿ. ಅದ್ರ ದಶಿಂದನ ಒಂದೇ ಬ್ಲೌಸ ನಿನ್ನಿದು ಅರ್ಧ ಉಳ್ದಿತ್ರಿ, ಅದನ್ನು ಮುಗಿಸಿದಾರೆ. ಇನ್ನೊಂದು ಬ್ಲೌಸ ಅದು ಅರ್ಧ ಆಯ್ತ್ರಿ, ನಾಳೆ ಮುಗ್ಸೋದಾಕೈತಿ ನೋಡ್ರಿ. ಅಂಗಡಿ ಗಿರಾಕಿ ನೋಡೋದ್ರಿ, ಈ ಕಡೆ ಎಲ್ಲ ಕೆಲಸ ನೋಡೋದು, ಅದ್ರೊಳಗೆ ನಮ್ಮ ದೇವ್ರಿಗೆ ಹೋಗಿ ಬಂದಿರಲ್ಲ ನಡ್ಕೋತ, ಅದು ಸುಸ್ತಾದಂಗೆ ಆಗಾಕತ್ರೆ. ಅದ್ರ ದಶಿ ನೋಡ್ರಿ, ಏನು ಬರೀ ಇದನ್ನೇ ಹೇಳತ್ತಾರಲ್ಲ, ಏನೋ ಖುಷಿ ವಿಷಯ ಹೇಳ್ತೇನಂದ್ರು, ಮತ್ತು ಪೂರ್ತಿ ವಿಡಿಯೋ ನೋಡಂದ್ರು. ನಾವು ವೇಟ್ ಮಾಡಾಕತ್ತಿದ್ದೀವಿ, ಏನು ಹೇಳ್ತಾರೋ ಏನಿಲ್ಲ ಅಂತ ಅನ್ಕೋಬೇಡ್ರಿ, ಹೇಳಾಕತ್ತಿ ನೋಡ್ರಿ. ಏನಂದ್ರ ರೀ, ನಮ್ಮ ಅಕ್ಕನ ಮಗ ನಿನ್ನೆ 8 ಗಂಟೆಗೆ ಫೋನ್ ಹಚ್ಚನ್ರಲ್ಲ ಅಂದ್ರೆ, ನಿನ್ನೆ ಒಂದಿನ ಪೂರ ನೋಡ್ರಿ, ಮತ್ತು ರಾತ್ರಿ 8ಕ್ಕೆ ಬಂದವ್ರಿ, 10 ಗಂಟೆ ತನಕ ಬರೀ ಫೋನ್ದಾಗ ಮಾತಾಡ್ದಾಗೈತ್ರಿ ನಿನ್ನೆ. ಆ ವಿಷಯ ನಿಮ್ಮ ಜೊತೆನ ಹಂಚ್ಕೋತೀನಿ ನೋಡ್ರಿ. ಏನಂದ್ರ ರೀ, ನಮ್ಮ ಅಕ್ಕನ ಮಗಗ ಆರ್ಮಿ ಸೆಲೆಕ್ಟ್ ಆಗ್ಯಾನ್ರಿ ಅವ. ಮೊನ್ನೆ ರ್ಯಾಲಿಗೆ ಹೋಗ್ಯಾನಂತ ಅನ್ನತ್ತಿದ್ರಿ. ಅವತ್ತು ಹೇಳಿನ್ರಿ ನಿಮ್ಗೆ, ನಮ್ಮ ಅಕ್ಕನ ಮಗಂದು ಹಿಂಗೆ ಫಿಸಿಕಲ್ ಅದೆಲ್ಲ ಇದು ರಿಸಲ್ಟ್ ಬಂದೈತ್ರಿ, ಮತ್ತಿನ್ನ ಅವ್ನು ಸೆಲೆಕ್ಟ್ ಆಗಿದ್ದು ಬರ್ಬೇಕಂತ ನೋಡ್ರಿ ಅಂತ ಹೇಳಿದ್ದೆ ರೀ. ನಾನು ಇನ್ನೇನೆ ಬಂದೈತ್ರಿ ಬರೋಣ, ಅದನ್ನೇ ಖುಷಿ ಹೇಳಕ ನಾ ಅವ್ರು ಹಚ್ಚಿದ್ರಿ ಫೋನ. ಅದನ್ನು ನಿಮ್ಮ ಜೊತೆ ಹೇಳ್ಕೋತ್ಬೇಕಂತ ಹೇಳಿ ನಿನ್ನೆ ವಿಡಿಯೋ ಭಾಳ ಲೆಂತ್ ಆಕತೈತಿ, ನಿನ್ನೆ ಹೇಳಿಲ್ರೆ, ಇವತ್ತು ಹೇಳಾಕತ್ತಿ ನೋಡ್ರಿ. ಅವ್ನು ಯಾವ ಥರ ಬೆಳೆಸಿದೀವಿ, ಅವ್ನು ಯಾವ ಸೆಲೆಕ್ಟ್ ಆಗ್ಬೇಕಾದ್ರೆ ಅವ ಎಷ್ಟು ಕಷ್ಟಪಟ್ಟಾನು ಅದನ್ನೆಲ್ಲ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಅವ ಯಾವ ಥರ ಟ್ರೈನಿಂಗ್ ತೊಗೊಂಡ, ಎಲ್ಲೆಲ್ಲಿ ಕಲಿತ, ಮತ್ತು ನಮ್ಮಂಥ ಮಿಡಿಲ್ ಕ್ಲಾಸ್ದವರು ಯಾವುದೇ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಯಾವ ಥರ ಪರಿಸ್ಥಿತಿ ಇರ್ತೈತಿ, ಯಾವ ಕಲಿಬೇಕಾದ್ರೆ ಯಾವ ಥರ ಇರ್ತೈತಿ, ಅದನ್ನೆಲ್ಲ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ವಿಡಿಯೋನ ವೇಟ್ ಮಾಡಿರಿ, ಅದು ವಿಡಿಯೋ ಬರ್ತೈತಿ ನಾಳೆ, ನಾಳೆ ಅಥವಾ ನಾಡ್ದ ಬರ್ತೈತಿ ನೋಡ್ರಿ. ಅದ್ರ ಬಗ್ಗೆ ಹೇಳ್ತೀನಿ ರೀ. ನಿಮಗೂ ಕೂಡ ಯೂಸ್ ಆಗ್ತೈತಿ ನೋಡ್ರಿ. ಬಡ ಮಿಡಿಲ್ ಕ್ಲಾಸ್ದವರು ಯಾವುದೇ ಒಂದು ಕೆಲ್ಸಕ್ಕೆ ಅಥವಾ ಕಲಿಬೇಕಾದ್ರೆ ಯಾವ ಥರ ಕಷ್ಟ ಇರ್ತೈತಿ ಅನ್ನೋದನ್ನು ಹೇಳ್ತೀನಿ ರೀ. ಈ ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ. ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಶನ್ ನಿಮ್ಮ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ. ಬರ್ರಿ, ನಾಳಿನ ವಿಡಿಯೋದಾಗ ಮತ್ತೆ ಸಿಗೋಣ. ಬಾಯ್ ಎಲ್ಲರಿಗೂ.